ಓಂ ಅನಘಾಯ ನಮಃ.
Anagha Vaastu ವೀಕ್ಷಕರಿಗೆ mahesh kumar ಮಾಡುವ ನಮಸ್ಕಾರಗಳು. ಇಷ್ಟು ದಿನ ನೀವು ನನ್ನ ಚಾನಲ್ನಲ್ಲಿ ಸಾಕಷ್ಟು ವಿಡಿಯೋಗಳನ್ನು ನೋಡಿ ಬೆಂಬಲಿಸಿದ್ದೀರಾ, ಆಶೀರ್ವದಿಸಿದ್ದೀರಾ. ನನ್ನ ಶಾರ್ಟ್ ವಿಡಿಯೋಗಳಿಗೆ ತುಂಬ ಜನಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥದ್ದು ಒಂದು ಸಂತೋಷದ ವಿಚಾರ ಅನ್ನುವಾಗ ನಮ್ಮ ಗುರುಗಳಾದ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದ ಮತ್ತು ಅವ್ರು ಕಲಿಸ್ಕೊಟ್ಟಿರ್ತಕ್ಕಂತಹ ವಿದ್ಯೆ ಅದು ನಿಮ್ಮನ್ನೆಲ್ಲ ತಲುಪ್ತಾ ಇದೆ ಅನ್ನುವಂಥದ್ದೇ ನನಗೆ ಸಂತೋಷದ ಸಂಗತಿ. ಜೊತೆಗೆ ಸಾಕಷ್ಟು ಮನೆಗಳಿಗೆ ನಾವು ವಿಸಿಟ್ ಮಾಡಿ ಅವರಿಗೂ ಕೂಡ ಆ ಒಂದು ಸಮಸ್ಯೆಯಿಂದ ಹೊರಗೆ ಬರೋದು ಹೇಗೆ ಅನ್ನುವಂಥ ಮಾಹಿತಿಗಳನ್ನು ಕೊಡ್ತಾ ಬರ್ತಾ ಇದೆ. ನೋಡಿ, ಈ ಒಂದು ವಾಸ್ತು ವಿಚಾರ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನು ಮನವರಿಕೆ ಮಾಡಬೇಕು. ಯಾಕಂದರೆ ನಮ್ಮ ಹಿಂದೂಗಳೇ ಹಿಂದೆ ಬೀಳ್ತಾ ಇದ್ದಾರೆ. ಯಾಕೆ ಹಿಂದೆ ಬೀಳ್ತಾ ಇದ್ದಾರೆ? ಯಾಕಂತಂದರೆ ನಮ್ಮ ಹಿಂದೂಗಳಿಗೆ ಶಾಸ್ತ್ರದ ಮೇಲೆ ನಂಬಿಕೆ ಕಡಿಮೆ ಆಗ್ತಾ ಇದೆ. ಇವತ್ತೆಲ್ಲ ಕಾನ್ವೆಂಟ್ ಶಿಕ್ಷಣಗಳು ನಿಮ್ಮನ್ನು ಶಾಸ್ತ್ರದಿಂದ ದೂರ ಕರ್ಕೊಂಡು ಹೋಗ್ತಾ ಇದೆ. ಯಾವತ್ತೂ ಕಾನ್ವೆಂಟ್ ಶಿಕ್ಷಣ ಒಳ್ಳೇದಿರ್ಬೋದು, ಆದರೆ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ಮ ಶಾಸ್ತ್ರಗಳು ಅವುಗಳ ಮೇಲಿನ ನಂಬಿಕೆ ಅವು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ನಮ್ಮ ಚಾನಲನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆದು ನಿಮ್ಮೆಲ್ಲರ ಮನೆ ಮನೆಗೂ ತಲುಪಬೇಕು, ನಿಮ್ಮೆಲ್ಲರ ಮನೆಯಲ್ಲಿ ಬದಲಾವಣೆಗಳಾಗಬೇಕು. ನಿಮ್ಮ ಜೀವನದಲ್ಲಿ ಒಂದಿಷ್ಟು ನಾನೊಂದು ಬದಲಾವಣೆಯನ್ನು ಕೊಟ್ಟರೆ, ಒಂದು ಪ್ರೋಗ್ರೆಸ್ಸನ್ನು ಕೊಟ್ಟರೆ ಅದು ನಮ್ಮ ಒಂದು ಸಕ್ಸಸ್ ಆಗಿರುತ್ತೆ. ಪ್ರಾಬ್ಲಮ್ ಎಲ್ಲಿ ಇರುತ್ತೋ ಅಲ್ಲಿ Anagha Vaastu ಇರುತ್ತೆ. ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ನೊಂದಿಗೆ ಬರ್ತೀವಿ. ನಮ್ಮ ಅನಘ ವಾಸ್ತುವಿನ ಟ್ಯಾಗ್ಲೈನ್ ಕೂಡ ಅದೇ, invite abundance into your space ಅಂತೇಳಿ. ನಿಮ್ಮ ಮನೆಗೆ ಒಂದು ಅಪ್ಯಾಯಮಾನವಾದ ಧನಾತ್ಮಕ ಶಕ್ತಿಯನ್ನು ನಮ್ಮಿಂದ ನೀವು ಪಡೆದುಕೊಳ್ಳಬಹುದು. ನಿಮ್ಮ ಏನೇ ವಿಚಾರಗಳಿದ್ದರೂ, ನಿಮಗೆ ಯಾವುದೇ ರೀತಿಯಂತಹ ಸಮಸ್ಯೆ ಇದ್ದರೂ ಕೂಡ ನಿಮ್ಮ ವಾಸ್ತು ವಿಚಾರವಾಗಿ ನಮಗೆ ಗೊತ್ತಿರತಕ್ಕಂತಹ ಮಾಹಿತಿಗಳ ಮೂಲಕ ನಿಮಗೆ ಪರಿಹಾರ ಕೊಡುವಂತಹ ಪ್ರಯತ್ನ ನಮ್ಮದು. ಇವತ್ತು ನಾನು ನನ್ನ ಒಂದು ಪರಿಚಯವನ್ನು ಮಾಡಿಕೊಂಡೆ. ದಿಕ್ಕುಗಳ ಪರಿಚಯದ ವಿಡಿಯೋವನ್ನು ಆಲ್ರೆಡಿ ಕೊಟ್ಟಿದ್ದೀನಿ. ಸೈಟಿನ ಆಯ್ಕೆ ಪ್ರಕ್ರಿಯೆ ಹೇಗಿದೆ, ಲೇಔಟನ್ನು ಹೇಗೆ ಆಯ್ಕೆ ಮಾಡ್ಕೋಬೇಕು, ಲೇಔಟ್ ಎಂಟ್ರಿ ಎಲ್ಲಿರಬೇಕು, ಮನೆಯ ಗೇಟ್ಗಳು ಎಲ್ಲಿರಬೇಕು, ಮನೆಯಲ್ಲಿ ದೇವರ ಮನೆ ಯಾವ ರೀತಿಯಾಗಿರಬೇಕು, ಎಲ್ಲಿರಬೇಕು ಅನ್ನೋ ಒಂದು ವಿಚಾರ ಇರ್ಬೋದು. ಅಡುಗೆ ಮನೆಯಲ್ಲಿ ನಾವು ಗ್ಯಾಸ್ ಎಲ್ಲಿ ಬರಬೇಕು, ಅಡುಗೆ ಮನೆ ಎಲ್ಲೆಲ್ಲಿ ಇರಬೇಕು, ಮತ್ತು ಬೆಡ್ರೂಮ್ಗಳ ವಿಚಾರ, ಬೆಡ್ರೂಮ್ ಎಲ್ಲಿ ಬರಬೇಕು, ಯಾರು ಉಪಯೋಗಿಸ್ಬೇಕು, ಈವನ್ ಶೌಚಾಲಯ ಬಗ್ಗೆನೂ ಸಹ ನಿಮಗೆ ಡೀಟೇಲಾಗಿ ಕೊಟ್ಟಿದ್ದೀನಿ. ಆಮೇಲೆ ಎಲ್ಲರೂ 8 ದಿಕ್ಕುಗಳಲ್ಲಿ ಪರಿಚಯ ಎಲ್ಲರಿಗೂ ಇರುತ್ತೆ. ನಾನು ನಿಮಗೆ 10 ದಿಕ್ಕುಗಳ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಅದಕ್ಕೂ ಕೂಡ ನೀವು ಸಾಕಷ್ಟು ಒಂದು ಪ್ರೀತಿಯನ್ನು ತೋರಿಸಿದ್ದೀರಾ. ಈ ಒಂದು ಚಾನಲ್ನಲ್ಲಿ ಅವೆಲ್ಲ ವಿಡಿಯೋಗಳು ಇದ್ದಾವೆ. ಪ್ರತಿಯೊಂದು ವಿಡಿಯೋವನ್ನು ನೋಡಿ ನೋಡಿ ನೀವು ತಿಳ್ಕೊಂಡು ಅರ್ಥಕೊಂಡು ವಾಸ್ತುವಿನ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಪಡ್ಕೊಳ್ಳಿ ಅನ್ನುವಂಥದ್ದೇ ನನ್ನ ಒಂದು ಆಶಯ. ನಮ್ಮ ಗುರುಗಳ ಆಶಯ ಕೂಡ ಅದೇ. ಇದು ಗುರುಗಳ ಮಾರ್ಗದರ್ಶನದಿಂದ ಕಲಿತಕ್ಕಂತಹ ವಿದ್ಯೆ ಏನಿದ್ದಾವೆ, ಈ ವಿದ್ಯೆಗಳು ಜನರ ಜೀವನದಲ್ಲಿ ಬದಲಾವಣೆ ತರುವುದರಲ್ಲಿ ಸಂಶಯ ಇಲ್ಲ. ನಮ್ಮ ಋಷಿಮುನಿಗಳು ಏನೆಲ್ಲ ವಿಚಾರಗಳನ್ನು, ವಿಚಾರಧಾರೆಗಳನ್ನು ತೆಗೆದುಕೊಂಡು ಬಂದರೋ ಅವೆಲ್ಲ ವಿಚಾರಧಾರೆಗಳು ಇವತ್ತು ನಿಮ್ಮ ಮುಂದೆ ಬರಬೇಕು ಅಂತಂದರೆ ಅದೊಂದು ಪುಸ್ತಕ ರೂಪದಲ್ಲಿ ಬರಬೇಕು. ಆದರೆ ಸಾಕಷ್ಟು ಪುಸ್ತಕಗಳಲ್ಲಿ ಅವು ಮ್ಯಾನಿಪುಲೇಷನ್ ಆಗಿದೆ. ಹಾಗಾಗಿ ಸರಿಯಾದ ಶಾಸ್ತ್ರ ಸರಿಯಾದ ಜನರ ಕೈಗೆ ಬಂದು ತಲುಪ್ತಾ ಇಲ್ಲ. ಈ ಮ್ಯಾನಿಪುಲೇಷನ್ ಅನ್ನುವಂಥದ್ದು ಎಷ್ಟು ಡೇಂಜರ್ ಅನ್ನೋದು ನಿಮಗೆ ಗೊತ್ತಿಲ್ಲ. ಹಾಗಾಗಿ ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಒಬ್ಬರು ಹಂಗೆ ಹೇಳ್ತಾರೆ, ಒಬ್ಬರು ಹಿಂಗೆ ಹೇಳ್ತಾರೆ. ಈ ರೀತಿಯಾಗಿ ಸಾಕಷ್ಟು ಡೌಟ್ಗಳಲ್ಲಿ ನೀವೆಲ್ಲ ಇರುವಂಥದ್ದು. ಇಲ್ಲಿ ಇರೋದೇನೆಂದರೆ ಎಲ್ಲದೂ ಸತ್ಯ ಮಾತ್ರ. ಯಾವುದು ನಾವು ಮಾಡಿಕೊಂಡಾಗ ಅಥವಾ ಅದನ್ನು ಅಳವಡಿಸ್ಕೊಂಡಾಗ ಅದರಿಂದ ನಮಗೆ ಬದಲಾವಣೆ ಕಾಣ್ತಾ ಇದೆಯೋ, ಸಾವಿರಾರು ಲಕ್ಷಾಂತರ ಜನರು ಬದಲಾವಣೆ ಕಂಡಿದ್ದಾರೋ ಅದು ಸಕ್ಸಸ್ಸನ್ನು ಕೊಡುವಂಥದ್ದು. ಇನ್ಯಾವುದೋ ಒಂದು ಪುಸ್ತಕ ರೂಪದಲ್ಲಾಗಲಿ ಇನ್ಯಾರೋ ಹೇಳಿದ್ರು ಇನ್ಯಾರೋ ಹಂಗೆ ಹೇಳಿದ್ರು ಅಂತ ಡೌಟ್ ಪಡಬೇಡಿ. ಸಾಕಷ್ಟು ಪರಿಶೀಲನೆ ನಂತರವೇ ನಾವು ಈ ರೀತಿಯಾಗಿ ಇದನ್ನು ತಗೊಂಬಂದಿರೋಂಥದ್ದು. ಇನ್ನೊಂದು ವಿಚಾರ ಬಂದಾಗ ಮಾಡರ್ನ್ ವಾಸ್ತು ಅಂತ ಒಂದಷ್ಟು ಜನ ದಾರಿ ತಪ್ಪಿಸ್ತಾ ಇದ್ದಾರೆ. ಮಾಡರ್ನ್ ವಾಸ್ತು ಅನ್ನೋದು ಇದೆಯಾ? ಹಾಗಿದ್ರೆ ಮಾಡರ್ನ್ ವಾಸ್ತು ಹೇಗಿರೋಕ್ಕೆ ಸಾಧ್ಯ? ಇದು ಪ್ರಾಚೀನ ಪುರಾತನ ಸನಾತನ ಸಂಸ್ಕೃತಿಯ ಭಾಗ. ಅದೆಂಗೆ ಮಾಡರ್ನ್ ವಾಸ್ತು ಆಗುತ್ತೆ? ಮಾಡರ್ನ್ ಬಂದಿರುವಂಥದ್ದು ಯುರೋಪಿಯನ್ ಕಲ್ಚರಿಂದ, ವೆಸ್ಟರ್ನ್ ಕಲ್ಚರಿಂದ. ಅದು ಹೇಗೆ ನಮಗೆ ಅದು ವಾಸ್ತು ಅನ್ನೋದನ್ನು ಮಾಡರ್ನೈಸ್ ಮಾಡೋಕ್ಕೆ ಸಾಧ್ಯ? ನಾವು ಮಾಡರ್ನ್ ಮನೆಗಳಿರ್ಬೋದು, ಆದರೆ ವಾಸ್ತು ಮಾತ್ರ ಅದು ಯಾವಾಗಲೂ ಅಪ್ಯಾಯಮಾನವಾದಂಥದ್ದು. ನಮ್ಮ ಈ ವಾಸ್ತುಶಾಸ್ತ್ರ ಅನ್ನುವಂಥದ್ದು ಸಾವಿರಾರು ವರ್ಷ ಹಳೆಯ ಶಾಸ್ತ್ರ. ವಾಸ್ತುಶಾಸ್ತ್ರವು ಜ್ಯೋತಿಷ್ಶಾಸ್ತ್ರದ ಒಂದು ಭಾಗ. ಸಾವಿರಾರು ವರ್ಷ ಇತಿಹಾಸ ಇರ್ತಕ್ಕಂತಹ ಈ ಒಂದು ವಾಸ್ತುಶಾಸ್ತ್ರವನ್ನು ನಾವು ಅಧ್ಯಯನ ಮಾಡಿ ಅದನ್ನು ನಿಮ್ಮ ಬಳಿಗೆ ತಂದು ಅದರಿಂದ ಆಗುವ ಲಾಭಗಳನ್ನು ತಿಳಿಸ್ತಾ ಇದ್ದೀವಿ, ಅದರಿಂದ ಆಗುವ ಪರಿಣಾಮಗಳನ್ನು ತಿಳಿಸ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಸಾಕಷ್ಟು ವಿಚಾರಗಳನ್ನು ಇನ್ನು ಮುಂದೆ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ನಿಮಗೆ ಪರಿಚಯವನ್ನು, ಚಾನಲಿನ ಪರಿಚಯವನ್ನು ಮತ್ತು ನಾನು ಕೂಡ ನನ್ನ ಮುಖ ಪರಿಚಯವನ್ನು ನಿಮಗೆ ಮಾಡ್ಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ವಿಚಾರಗಳೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಬರ್ತೀನಿ. ನಿಮ್ಮ ಆಶೀರ್ವಾದ, ಪ್ರೋತ್ಸಾಹ, ಪ್ರೀತಿ ಇದೇ ರೀತಿ ಇರಲಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.